ಬಲ್ಲೆ ಬಲ್ಲೆ ಬಲ್ಲೇನು ಸಾಕು ನೋಡು ನೀನಾಗೆಯ ಎಲ್ಲ ಚಮತ್ಕೃತಿಯ.
ಯಾರಂತೆ ಯಾರಂತೆ ಯಾರಂತೆ? ನಮ್ಮನೆಯವರು ನಮ್ಮನೆಯವರು ಅವಳ ಮನೆಯಲ್ಲಿ ಅವಳ ತೊಡೆ ಮೇಲೆ ಸಖತ್ತಾಡ್ತಾ ಇದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಕೇಳಿದ್ರೇನೆ ಕೇಳಿದ್ರೇನೆ? ಪ್ರತಿಯೊಬ್ಬರು ಕೇಳಿದ್ರ? ನಮ್ಮನೆಯವರು ಬರ್ಲಿಲ್ಲ ಬರ್ಲಿಲ್ಲ ಎನ್ನುವ ಹಾಗೆ ನಾನು ಇಲ್ಲಿ ಒದ್ದಾಟ ಆಡ್ತಾ ಇದ್ರೆ ಅವ್ರು ಅವಳ ತೊಡೆ ಮೇಲೆ. ಹೌದೇನೆ?
ಹೌದಮ್ಮ.
ನನಗೆ ಗೊತ್ತಾಯ್ತು, ಇದು ನಮ್ಮನೆಯವ್ರ ತಪ್ಪಲ್ವೇ, ಅವಳದ್ದೇ ತಪ್ಪು. ಮಾಟಗಾರ್ತಿ ವಯ್ಯಾರಿ. ಈಗಲ್ವೇ ಮದುವೆಯಾಗುವ ಪೂರ್ವದಲ್ಲಿ ಅವಳಣ್ಣ ಮತ್ತೊಬ್ಬನೇ ನಿಶ್ಚಯ ಮಾಡಿದ್ದನಂತೆ.
ಹಾ ಹಾ.
ಆದ್ರೆ ಇವಳು ಒಬ್ಬ ಬ್ರಾಹ್ಮಣನ ಕರೆದ್ಲು ಗುಟ್ಟಿನಲ್ಲಿ, ಮತ್ತೆ ಕರೆದು ಅವನ ಕೈಯಲ್ಲಿ ಗುಟ್ಟಿನ ಪತ್ರವನ್ನ ಬರೆದ್ಲು. ಆ ಪತ್ರವನ್ನ ನಮ್ಮನವರಿಗೆ ಕಳಿಸಿಕೊಟ್ಟವಳು ಇವಳು.
ಪ್ರೇಮ ಪತ್ರ.
ನೋಡಿ, ನಿನಗೆ ಗೊತ್ತುಂಟು ಹೌದೇನೆ? ಯಾವ್ದಾದ್ರೊಂದು ಹೆಣ್ಣು ಇವತ್ತಿನ ಕಾಲದಲ್ಲಿ ಅಪ್ಪ ಅಮ್ಮ ಮದುವೆಗೆ ನಿಶ್ಚಯ ಮಾಡಿದ್ರೆ ಎಲ್ಲಿಯಾದ್ರೂ ಮತ್ತೊಬ್ಬನಿಗೆ ಪ್ರೇಮ ಪತ್ರವನ್ನ ಬರೆದು ಕಳಿಸ್ತಾಳೆ ಅಂತ ಆದ್ರೆ ಅದಕ್ಕೆಲ್ಲ ಇವಳೇ ಕಾರಣ.
ಹಾ ಹಾ, ಮೊದಲ ಪ್ರೇಮ ಪತ್ರ ಇವಳದೇ.
ಇವಳದ್ದೇ, ಇವಳೇ ಹಾಳು ಮಾಡಿದ ಹೆಣ್ಣು ಮಕ್ಕಳನ್ನ.
ಹಾ ಹಾ. ಹ್ಮ್ ಹ್ಮ್.
ಹೌದೇನೆ? ನಿನ್ನಲ್ಲಿ ಕೇಳ್ತೇನೆ, ಹೆಣ್ಣೊಬ್ಬಳು ಗಂಡನಿಂದ ಹಾಳಾಗುವುದಾ, ಗಂಡೊಬ್ಬ ಹೆಣ್ಣಿನಿಂದ ಹಾಳಾಗುವುದಾ?
ಎಂತದ್ದು ಗಂಡಿನಿಂದಲ್ವಾ?
ಅಲ್ಲ, ಸರಿ ಸರಿ ಮಾಡ್ಕೋ ಈಗ. ಇಂತಹ ಹೆಣ್ಣು ಮಕ್ಕಳಿಂದ ಗಂಡು ಮಕ್ಕಳು ಹಾಳಾಗುತ್ತಾರೆ.
ಹೌದಾ?
ಹಾ, ಅಲ್ಲದೆ ಹೋದ್ರೆ ಹೌದೇನೆ? ಅವಳು ಮಾಡಿದ್ದೇನು ಗೊತ್ತುಂಟಾ? ಅಣ್ಣನ ಜುಟ್ಟನ್ನ ಬೋಯಿಸಿದಳು, ಅಪ್ಪನ ಮರ್ಯಾದೆನ ಕರೆದ್ಲು, ನಮ್ಮವರೊಟ್ಟಿಗೆ ಓಡಿ ಬಂದವಳು ಇವಳು. ಅಂತವಳಿಗೆ ನಮ್ಮವರು ಸಖತ್ತಾಟ ಕೂತ್ಕೊತಾರೆ ಅಲ್ವಾ?
ಅಲ್ಲ ಅಮ್ಮ ಅಮ್ಮ, ಅಯ್ಯ ಅಯ್ಯ, ನೀವು ಬೈಯುವುದ್ಯಾಕೆ?
ಮಾಟಗಾರ್ತಿ ವಯ್ಯಾರಿ. ಬೈದೆ ಏನ್ ಮಾಡ್ಬೇಕು?
ಅವಳು ಎದುರಿಗಿಲ್ಲ, ಎದುರಿಗಿದ್ದಾಗ ಬೈಯಲ್ಲ,
ಯಾಕೆ ಯಾಕೆ ಬೈಬಾರ್ದು ಅವಳಿಗೆ?
ಬೈಬೇಡಿ ಅಂತ. ನೀನ್ ಇರಿ ಅಮ್ಮ, ಒಂದು ಮಾತು ಕೇಳಲ್ಲ.
ಏನು?
ಅಮ್ಮ ಲಾಲಿಸು ಬೇರೊಬ್ಬರನು ನಿಂದಿಸುವುದು, ಓ ಅಮ್ಮ ಲಾಲಿಸು ಬೇರೊಬ್ಬರನು ನಿಂದಿಸುವುದು ಸಮ್ಮತವಲ್ಲ ಮೂಜಗಕ್ಕೆ.